ಸರ್ ನಮಸ್ಕಾರ, ಅದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
ಸರ್, ಈಕೋ ಅದು sir.
Model sir?
Eeco sir, Eeco ಅದು.
Model model sir?
Sir, ಇದು ಎರಡು ಸಾವಿರದ ಇಪ್ಪತ್ತೊಂದು ಸರ್.
ಸರ್, ಓನರ್ ಎಷ್ಟಿದ್ದಾರೆ ಗಾಡಿಗೆ?
Single owner sir.
Sir, ಎಷ್ಟು ರನ್ ಆಗಿದೆ ಗಾಡಿ?
ಅದು ಹತ್ತೊಂಬತ್ತು ಸಾವಿರ ಆಗಿದೆ ಸರ್.
ಸರ್, ಟೈರ್ ಕಂಡೀಷನ್ ಎಷ್ಟಿದೆ ಸರ್?
ಐವತ್ತು ಪರ್ಸೆಂಟ್ ಇದೆ ಸರ್.
ಸರ್, ಗಾಡಿ ಕಂಡೀಷನ್ ಹೆಂಗಿದೆ?
ಚೆನ್ನಾಗಿದೆ sir, full condition.
sir Sir, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಹಾಂ, ಸರಿ ಇದೆ ಸರ್.
ಸರ್, ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ sir, loan clear ಇದೆ.
sir, ಅದು five seater seven seater sir ಗಾಡಿ ಅದು?
Seven seater sir.
Non A Sina?
ಹಾಂ, ನಾನ್ ಎ ಸಿ.
ಸರ್, ಎಲ್ಲಿ ಗಾಡಿ Location?
ಗಾಡಿ Location ಸರ್, ಇದು ನರಗುಂದ ತಾಲೂಕು, ಕೊಣ್ಣೂರು.
ಜಿಲ್ಲೆ ಯಾವ್ದು ಬರ್ತದೆ ನಿಮಗೆ?
ಹಾಂ.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
ಜಿಲ್ಲೆ Gadag.
ಸರ್, ನೀವು ಓನರ್ ಡೀಲರ್ ಸರ್ ಮಾತಾಡೋದು?
ನಾವು ಓನರೇ ಸರ್.
ಸರ್, ಅದು ಗಾಡಿ ಹೆಸರು ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಸರ್?
ನಾನು ನಾನೇ ಮಾ ಅವ್ರು ಮಾ ಸಿ ಸಿ ಕಿತ್ತು ಕೊಡ್ತೀನಿ ಸರ್ ನಾನು.
ಅವ್ರು ಮಾಡಿಸ್ಕೋಬೇಕಾ?
ಹಾಂ, ಅವರೇ ಮಾಡ್ಸೋದು.
ಏನು ಹೇಳ್ತೀರಿ ಸರ್ ಗಾಡಿ ರೇಟು?
ಫೈವ್ ಫಿಫ್ಟಿ ಹೇಳ್ತೀವಿ ಸರ್.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಹಾಂ, ಒಂದು ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ನೋಡ್ಕೊಂಡು ಬಂದರೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಹಾಂ ಸರ್, ಮಾಡ್ತೀನಿ sir.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ advance Google Pay, PhonePe ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.